Hello guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಹಾಸನಾಂಬ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಫಸ್ಟ್ ಟೂ ಇಯರ್ಸ್ ಕೂಡ ಹೋಗಿದ್ದು ಬಂದಿದ್ದೀವಿ. ಇದು ಮೂರನೇ ವರ್ಷದ ಮೂರನೇ ವರ್ಷ ಹೋಗ್ತಾ ಇರೋದು. ಸೊ ಹೋಗೋದು ಬೇಡ, ಏನೂ ಪ್ಲ್ಯಾನ್ ಇರಲಿಲ್ಲ, ಬಟ್ ಸಡನ್ನಾಗಿ ಪ್ಲ್ಯಾನ್ ಮಾಡಿ ಇವತ್ತು ಹೊರಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇನ್ನೊಂದು ತ್ರೀ ಫೋರ್ ಡೇಸ್ ಓಪನ್ ಇರುತ್ತೆ ಅಷ್ಟೇ. ತುಂಬ ರಶ್ಶು ಅಂತ ಹೇಳ್ತಿದ್ರು, ಸೊ ಅದಕ್ಕೋಸ್ಕರ ನಾವು ಹೋಗೋದು ಬೇಡ, ಆಲ್ರೆಡಿ ಟೂ ಟೈಮ್ಸ್ ಹೋಗಿದ್ದೀವಲ್ಲ ಅಂತ ಸುಮ್ಮನಾಗ್ಬಿಟ್ಟಿದ್ದು. ಬಟ್ ನಮ್ಮ ಮಮ್ಮಿ ಕಾರಣದಿಂದ ಹೋಯ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮ ಹಿಂಸೆ ಮಾಡ್ತಾಯಿದ್ರು, ಹೋಗೋಣ ಅಂತ ಅನ್ಕೊಬಿಟ್ಟಿದ್ರು, ಅದಕ್ಕೆ ಹೋಯ್ತಾ ಇದ್ದೀವಿ. ನೋಡಿ ನಗ್ತಾ ಇದೆ ನಮ್ಮ ಮಮ್ಮಿ ಹಂಗೆ ಹೇಳ್ತಾ ಇದ್ರೆ, ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ, ಹೇಗಿರುತ್ತೆ, ರಶ್ ಇರುತ್ತೆ ಇಲ್ವಾ. ಹಾಸನದಲ್ಲಿರೋರ್ಗೇ ಫೋನ್ ಮಾಡಿ ಕೇಳಿದ್ವಿ, ಅಷ್ಟು ರಶ್ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ, ಹೋದ್ಮೇಲೆ ಗೊತ್ತಾಗುತ್ತೆ. ಲಾಸ್ಟ್ ಟೈಮ್ ಹೋದಾಗ ತೌಸಂಡ್ ರುಪೀಸ್ ಟಿಕೆಟ್ ತಗೊಂಡಿದ್ವಿ, ಈ ಸಲ ಏನಾಗುತ್ತೋ ಗೊತ್ತಿಲ್ಲ. ನೋಡೋಣ ಏನು ಹೆಂಗಿದೆ ಸಿಚುಯೇಷನ್ ಅದ್ರ ಮೇಲೆ ಡಿಪೆಂಡು. ಬನ್ನಿ ಹಾಗೆ ನನ್ನ ಜೊತೆ hasanambatemple ನೋಡ್ಕೊ ಬರೋರಂತೆ ಬನ್ನಿ. ಎಷ್ಟು ರಶ್ ಐತೆ ನೋಡಿ, ಈ ಥರ ಕ್ಯೂ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ಸೊ ನಾನು ಈ ವಿಡಿಯೋದಲ್ಲಿ ಈ ಒಂದು ಲೈನಲ್ಲಿ ಇದ್ದೀನಿ. ಸೊ ಇಷ್ಟೆಲ್ಲ ದಾಟಬೇಕು, ಅದಾದ್ಮೇಲೆ ದೊಡ್ಡ ಅಟ್ಲೀಸ್ಟ್ ತ್ರೀ ಅವರ್ಸ್ ಅಂತ ಹೇಳಿದಾರೆ. ನೋಡೋಣ ಎಷ್ಟು ಅವರ್ ಆಗುತ್ತೆ ಅಂತ. ಅಷ್ಟೇನು ಕ್ಯೂ ಇರಲಿಲ್ಲ ಈ ಸಲ, ಎಲ್ಲರೂ ಗರ್ಭದರ್ಶನಕ್ಕೆ ನಿಂತ್ಕೊಂಡ್ಬಿಟ್ಟಿದ್ರು. ನೋಡೋಣ, ನೋಡ್ತಾ ಇದ್ದೀರಾ ಎಷ್ಟಿದೆ ಅಂತ ಹೇಳಿ. ಓಕೆ, ಫೈನಲಿ ನೋಡೋಣ, ಇನ್ನು ಮುಂದೆ ಹೋದ್ಮೇಲೆ ನೋಡ್ತೀನಿ ಎಷ್ಟಿಗೆಲ್ಲ ಓಡ್ತಾ ಇದ್ದಾರೆ. ಆಲ್ಮೋಸ್ಟ್ ನಿಯರ್ ಇದೀವಿ ಟೆಂಪಲ್ ಹತ್ರ. ಇಲ್ಲಿದೆ, ಇದ್ರ ಒಂದು ರೌಂಡ್ ಬಂದರೆ ಟೆಂಪಲ್ದು ಒಳಗಡೆ ಹೋಗ್ಬೋದು. ಅಲ್ಲೂ ಮೇ ಬಿ ಬ್ಯಾರಿಕೇಡ್ ಈ ಥರ ಇರ್ಬೋದು, ನೋಡೋಣ ಮುಂದೆ ಹೋದರೆ ಗೊತ್ತಾಗತ್ತೆ. ಆಲ್ಮೋಸ್ಟ್ ಇಷ್ಟೆಲ್ಲ ಖಾಲಿ ಇರೋದಕ್ಕೆ ಇದೆಲ್ಲ ಬಿಟ್ಟಿಲ್ಲ, ಡೈರೆಕ್ಟ್ ಇಲ್ಲಿಂದಾನೇ ಬಿಡ್ತಾ ಇದ್ದಾರೆ. ಆಲ್ಮೋಸ್ಟ್ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಇನ್ನು ಇಷ್ಟು ಕ್ಯೂನ ದಾಟ್ಬೇಕು ನಾವು. ಬೇಜಾನ್ ಕ್ಯೂ ಐತೆ, ಅದಾದ್ಮೇಲೆ ದೇವಸ್ಥಾನದ ಒಳಗಡೆ. ಸೊ ಹಾರ್ಡ್ಲಿ ಇನ್ನೂ ಒನ್ ಅವರ್ ಆಗ್ಬೋದು. ಸಖತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ ಫ್ಲವರ್ ಎಲ್ಲ.
ಇದು ಟೆಂಪಲ್ ಇನ್ಸೈಡ್ ಇದೆ. ಟೆಂಪಲ್ ಇದ್ರೊಳಗಡೆನೆ ಇರೋದು. ಫೆಸಿಲಿಟೀಸ್ ಎಲ್ಲ ಓಕೆ. ನಮ್ಮ ಪಲ್ಲು ನಮ್ಮ ಅಕ್ಕ ಎಲ್ಲ ಇಲ್ಲಿ ಬೇರೆ ಲೈನಲ್ಲಿ ಸೇರ್ಕೊಬಿಟ್ಟವ್ರೆ. ಇಲ್ಲ ಅವರೇ ನೋಡಿಲ್ಲ ಅವ್ರು ನನ್ನನ್ನ. ಮಳೆ ಕೂಡ ಬರ್ತಾ ಇದೆ. ಹೇಗ್ ಹೋಗ್ತಾರೋ ಜನ ಗೊತ್ತಿಲ್ಲ, ಬಟ್ ಓಕೆ, ಮಳೆ ಬಂದ್ರೆ ಈ ತರ ಶೆಲ್ಟರ್ ಇರೋದ್ರಿಂದ ಬೆಟರು. ನೋಡಿ, ಇಲ್ಲೊಂದು ಶಿವ ವಿಗ್ರಹ ಇದೆ, ಎಷ್ಟು ಚೆನ್ನಾಗಿದೆ. ಮುಂದೆ ಹೋಗಿ ತೋರಿಸ್ತೀನಿ. ಸೊ ಈಗ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ ಜೋರಾಗಿ. ನೋಡ್ತಾ ಇರ್ಬೋದು ನೀವು, ಇದೇ ಶಿವನ ವಿಗ್ರಹಗಳು, ತುಂಬಾ ವಿಗ್ರಹಗಳಿದೆ. ಈ ತರ ಇದೆ. ಸ್ಟಾರ್ಟಿಂಗ್ ದೇವಸ್ಥಾನದ ಲೆಫ್ಟ್ ರೈಟ್ ಸೈಡ್ ಅಲ್ಲಿ ಈ ತರ ಇದೆ. ಮಧ್ಯ ಗಣೇಶ, ಆಮೇಲೆ ಮೇಲೆ ಕೆಳಗಡೆ ಮುಂದೆ ಎಲ್ಲ ನಂದಿ ಮತ್ತೆ ಈಶ್ವರ. ಸೊ ಇದೊಂದ್ ಲೈನು, ನಮ್ದೊಂದ್ ಲೈನು, ಜೊತೆಗೆ ಮಳೆ, ಒಂಥರ ಗುಡ್ ಕಾಂಬಿನೇಷನ್. ನೋಡಿ, ಕಳಸ ಮಾಡಿದ್ದಾರೆ ಹೂವಿನಲ್ಲೇ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಫುಲ್ ಎಲ್ಲ ಒಳಗಡೆ ಎಲ್ಲ ಈ ತರ ಎಲ್ಲ ಹೂದಲ್ಲೇ ಡೆಕೋರೇಷನ್. ಫುಲ್ ಜೋರ್ ಮಳೆ, ಜೋರ್ ಹೇಗ್ ನಿಂತ್ಕೊಂಡಿರ್ತಾರೋ, ಬಟ್ ಫೆಸಿಲಿಟೀಸ್ ಚೆನ್ನಾಗಿರೋದ್ರಿಂದ ಬೆಟರ್ ಅನ್ಕೋತೀನಿ. ನಾವಿನ್ನು ಇಲ್ಲೇ ಇದೀವಿ. ಸೊ ಫೈನಲಿ ದರ್ಶನ ಎಲ್ಲ ಆಯ್ತು. ಒನ್ ಅಂಡ್ ಹಾಫ್ ಅವರ್ ದರ್ಶನ ಆಗಿದೆ. ಸೊ ಇವಾಗ ಈಚೆ ಹೊರಗಡೆ ಹೋಗ್ತಾ ಇದೀವಿ. ನೋಡಿ ಯಾವ ತರ ಎಲ್ಲ ಇರ್ಬೋದು ಅಂತ. ಎಷ್ಟ್ ಚೆನ್ನಾಗ್ ಮಾಡೋ ನೋಡಲ್ಲಿ.
ಫೋಟೋ ತೆಗಿಯಂಗಿಲ್ಲ, ಬೇಗ ಬೇಗ ಮುಂದೆ ಬನ್ನಿ, ಮಳೆ ಬರ್ತಿದೆ, ಬೇಗ ಬೇಗ.
Wow,
ಮಳೆ ಬರ್ತಿದೆ, photos ತೆಗಿಯಂಗಿಲ್ಲ, ಮುಂದೆ ಬನ್ನಿ ಬೇಗ ಬೇಗ.
full flower decoration plus.
ಫೋಟೋಸ್ ತೆಗಿಯಂಗಿಲ್ಲ, ಮುಂದೆ ಬನ್ನಿ, ಮಳೆ ಬರ್ತಿದೆ.
ಬರ್ಲಿ ಬಿಡಿ, ಅನ್ಕ ಬರೋಣ. ಗಾಯ್ಸ್, ಫೈನಲಿ ದರ್ಶನ ಮುಗಿದು ಪ್ರಸಾದ ತಿನ್ಕೊಂಡು ಹೊರಗಡೆ ಬಂದಿದೀವಿ. ಆಕ್ಚುಲಿ ಒನ್ ಅಂಡ್ ಹಾಫ್ ಅವರ್ಗೆನೆ ದರ್ಶನ ಮುಗ್ದೋಯ್ತು. ಇಷ್ಟು ಬೇಗ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. Last time thousand rupees ticket ತಗೊಂಡೆ ಒನ್ ಅವರ್ ದರ್ಶನ ಆಗಿತ್ತು. ಸೊ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿ ಮಾಡಿರೋದ್ರಿಂದ ಬೇಗ ಬೇಗ ದರ್ಶನ ಕೂಡ ಆಯ್ತು. ಬೇಗ ಬೇಗನೆ ಹೊರಗಡೆ ಬಂದಿದ್ದೀವಿ. ಸೊ ಅಷ್ಟೊಂದು ಕ್ರೌಡು ಎಲ್ಲ ಅಂತ ಹೇಳೋದೆಲ್ಲ ಸುಳ್ಳು. ಆರಾಮ್ಸೆ ಬರ್ಬೋದು, ನಾರ್ಮಲ್ ದರ್ಶನಕ್ಕೆ ಹೋಗ್ಬೋದು. ಲಾಸ್ಟ್ ಟೈಮ್ ಅಷ್ಟು ಕ್ರೌಡು ಇಲ್ಲ, ಇನ್ಸ್ಟಾಗ್ರಾಮಲ್ಲೆಲ್ಲ ತೋರಿಸೋಷ್ಟು ಕ್ರೌಡ್ ಇಲ್ಲ, ಆರಾಮ್ಸೆ ಬರ್ಬೋದು. ಸೊ ಇವಾಗ ಹೊರಡ್ಬೇಕು, ಕಾರ್ ಬರ್ತಾ ಇದೆ, ಇನ್ನೇನು ಹೊರಡ್ತೀವಿ. ಬಾಯ್. ಮುಗಿ ಗೈಸ್, ಡೇ ಟೂ ವ್ಲಾಗ್ ಇದು. ನೋಡಿ ಇಷ್ಟು ಉದ್ದವನೆ, ಪಟಾಕಿ ಹೊಡಿಕ್ ಬಂದವನೆ. ಏನೋ ಯಾರ್ಯಾರು ಕೊಡುದು ಪಟಾಕಿ ಹೊಡಿಗೆ ಎಲ್ಲ? ಯಾವ ಪಟಾಕಿ ಹೊಡಿತದಿ ತೋರ್ಸು. ಹೊಡಿತೀಯಾ? ಎದ್ರುಕೊಳ್ಳಲ್ವೇ? ನೋಡುವ, ಹೊಡಿ. ಅಲ್ಲೋಡ್ ಬಿದ್ದೋಯ್ತು, ಕರೆಕ್ಟಾಗಿ ಇಡು. ಇಷ್ಟು ಉದ್ದ ಎಲ್ಲ ಪಟಾಕಿ ಹೊಡಿತಾವ್ರೆ. ಅಯ್ಯೋ ಅಯ್ಯೋ, ಕೈ ನಡುಕ್ತಾರೆ.
ಹತ್ಸವನೆ ಹೆಂಗ್ ಡಮ್ ಅನ್ನುತ್ತೆ ನೋಡೋಣ. ಹಚ್ಚಿದೇನೋ ಕರೆಕ್ಟಾಗಿ? ಓ ಫ್ಲಾಪು. ಹೋಗಿ ಹಚ್ಚ ಬರೋ, ಕರೆಕ್ಟಾಗಿ ಹಚ್ಚಿಲ್ವಲ್ಲ. ಹಾ ಹತ್ಕತ್ತು, ನಿಧಾನ ನಿಧಾನ. ಈಗೂ ಡಮ್ ಅನ್ನೋದು ಇಲ್ವೋ ನೋಡುವ. ಡಮ್ ಅನ್ನುತ್ತಾ ಇಲ್ವೋ? ಅನ್ನುತ್ತಾ ಅಂತ ಇಲ್ವಲ್ಲ. ಇದು ಹತ್ತು ಬಿಡ, ಹೊಡಿದ್ ಕಲ್ತಿದ್ಯಾ ಬಿಡ. ದರ್ಶಿನಿ ಏನ್ ಮಾಡ್ತಾವಳ ನೋಡುವ ಬನ್ನಿ ಗಾಯ್ಸ್. ದೊಡ್ಡ ದೊಡ್ಡ ಹೈಕ್ಳು ಪಟಾಕಿ ಹೊಡಿತಾವೆ. ಓಹೋ ಚೈಲ್ಡ್ಗಳು, ದೊಡ್ಡ ದೊಡ್ಡ ಚೈಲ್ಡ್ಗಳು ಪಟಾಕಿ ಹೊಡಿತಾವೆ. ಇವಳು ಕುಣಿತಾವಳೆ. ನಿಂದು ಯೂಟ್ಯೂಬ್ ಚಾನಲ್ ಅಲ್ಲ ಬಿಡು, ಇದು ನನ್ನ ಯೂಟ್ಯೂಬ್ ಚಾನಲು. ಓ ದರ್ಶಿನಿ ಅಕ್ಕ ಪಟಾಕಿ ಹೊಡಿತಾವ್ರೆ. ಓಹೋ ತೋರ್ಸವ ಯಾವ್ದು ಹೊಡ್ದೆ?
ಒಡೆದಾದ್ಮೇಲೆ ಬಂದಿದೆಯಲ್ಲಪ್ಪ.
ಓ ಸುರ್ಸುರ್ ಬತ್ತಿ ಹೊಡಿತಾವಳೆ.
ಎದ್ರುಕೋತದೆ ಸ್ವಲ್ಪ.
ಓಹೋ ಇಷ್ಟೊಂದು ದೊಡ್ಡ ಪಟಾಕಿ ಹೊಡೆದಿರಾ? ಇಷ್ಟೊಂದು ದೊಡ್ಡ ಪಟಾಕಿಯಾ?
ಅಷ್ಟೇ ಅಷ್ಟೇ.
ತುಂಬಾ ಚಿಕ್ಕ ಮಗುಲಿ ಚಿಕ್ಕ ಮಗು ಪಟಾಕಿ ಹೊಡಿತಾ ಇದೆ. ಈ ಮಗು ಪಟಾಕಿ ಹೊಡಿತಾ ಇದೆ.
ಪಟಾಕಿ ಕೊಡು.
ಏ ಇವೆಲ್ಲ ಹೊಡ್ದಾರೇನೋ ನಿನ್ ರೇಂಜ್ಗೆ? ಯಾವ ಲಕ್ಷ್ಮಿ ಪಟಾಕಿ ಡಮ್ ಡಮ್ ಅನ್ನು ಹೊಡಿಬೇಕಣೋ. ಕೊಡಿಲಿ. ಸೊ ನಿನ್ ಪವರ್ ಇಷ್ಟೇ. ವಾ ಯಾರು ಡಮ್ ಅನ್ಸಿ ಅನ್ಸಲು? ಹಾ ಅನ್ನಲ್ತು ಬಿಡು. ಯಾಕೋ ನಿನ್ ಮುಸುಳಿ ನೋಡಂತ ಇಲ್ಲ. ಅದು ಪುಸ್ಸು ಹೊಡಿತಾರವೆಲ್ಲ ಪುಸ್ಸೆ.
ಗುರು ಆಟಮ
ಓ ಪರವಾಗಿಲ್ಲ ಕಣ ಪ್ರೀತಮ್. ಈಗ ನಮ್ಮೂರಲ್ಲಿ ಪ್ರತಿ ದೀಪಾವಳಿಗೂ ಹಾಲರ್ಬಿ ಅಂತ ತಗೊಬರ್ತಾರೆ. ದೇವ್ರಿಗೆ ಪೂಜೆ ಮಾಡೋದು ಪ್ರತಿ ವರ್ಷ ಹಾಗೇನೆ. ಆದರೆ ಇದ್ರ ಬಗ್ಗೆ ನಂಗಷ್ಟು ಮಾಹಿತಿ ಇಲ್ಲ. ಸೊ ಪೂಜೆ ಸಾಮಾನು ತಗೊಂಡು ಹೋಗ್ತಾ ಇದೀವಿ. ದೇವ್ರು ಬರ್ತಾ ಇದೆ, ಬನ್ನಿ ಹೋಗೋಣ.
ಹೇಳಕ್ಕೆ ಬಂದ್ಬಿಟ್ರಲ್ಲ.
ದರ್ಶಿನಿ ಏನ್ ಮಾಡ್ತಾ ಇದೀಯ?
ನೀನು ಹಂಗಂದಟ್ಕೆ ಪ್ರತ್ಯಕ್ಷ ಆದ್ರಲ್ಲ.
ಹೆಂಗೆ ನೂರು ವರ್ಷ ಆಯ್ಸು ನಮ್ಗೆ.
ಬರ್ಲೇ ಇಲ್ಲ ಅಂದಟ್ಕೆ ಪ್ರತ್ಯಕ್ಷ ಆಗ್ಬಿಟ್ಲಿ. ಏ ನೂರು ವರ್ಷ ಆಯ್ಸು ಬಿಡ್ರ ನಿಮ್ಗೆ.
ಇರ್ಲಿ ಇರ್ಲಿ, ಆಶೀರ್ವಾದ ಹಿಂಗೆ ಇರ್ಲಿ.
ಏನು
ದರ್ಶಿನಿ ಏನ್ ಪೂಜೆ ಇದು?
ಕಾಲರ್ಪಿ ಪೂಜೆ.
ಏನ್ ಗಂಟೆ ಅಲರ್ಬಿ ಮಾಡೋದು?
ಕೇಳು ಎಲ್ಲ.
ಗೊತ್ತಿಲ್ಲ ಗೊತ್ತಿಲ್ಲ. ಚಿಕ್ಕ ವ್ಲಾಗರ್ ಇವಳು ನೋಡಿ, ಮುಖ ನೋಡ್ಕೊಳ್ಳಿ, ನೋಡಿರ್ತೀರ. ಮನಸ್ವಿ ಚಿಕ್ಕ ವ್ಲಾಗರ್. ಇನ್ನೂ ಅಲ್ಬತ್ತೈತೆ ಇದು, ಕ್ಲಾರಿಟಿನೇ ಇಲ್ಲ ದರ್ಶಿನಿ.
ಲೈಟ್ ಇಲ್ಲ.
ಮಹದೇಶ್ವರ ಸ್ವಾಮಿ ಬಂದಿರೋದು ಇಲ್ಲಿ. ನನ್ನ ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ. ಹೀಗೆ ಬಂದಿರೋರ್ಗೆ ಸಣ್ಣ ಮಾಡ್ಕೋತಾರೆ ದೇವ್ರು ಎತ್ಕೊಂಡಿರೋದಕ್ಕೆ. ಹ್ಮ್. ನೋಡಿ, ಎಲ್ಲರೂ ಸಣ್ಣ ಮಾಡ್ಕೋತಾ ಇದ್ದಾರೆ. ನೆಕ್ಸ್ಟ್ ನಾವು ಹೋಗ್ಬೇಕು. ತಿನ್ನಕ್ ಪ್ರಸಾದ ಕೂಡ ಕೊಟ್ಟವ್ರೆ.
ಇವರೇ ಪೂಜೆಕ.
ಏನ್ ಕೊಟ್ಟಿದಾರು? ಬೆಲ್ದನ ಕೊಟ್ಟವ್ರೆ. ಇವನ್ ಚಿನ್ಮಯಿ.
ಹಾಯ್.
ಹಾ, ಹಾಯ್ ಮನಸ್ವಿ. ಆಮೇಲೆ ಮುಂದೆ ನಿಮ್ದು ಬ್ಲಾಗ್ ನೇಮ್ ಹೇಳಿ ಪ್ಲೀಸ್ ಮೇಡಮ್. ನಿಮ್ ಬ್ಲಾಗ್ ನೇಮ್ ಹೇಳಿ.
ಗೌಡ.
ಅವಳು ಬ್ಲಾಗಲ್ಲಿ ವಿಡಿಯೋ ಮಾಡ್ತಾಳೆ ಅಷ್ಟೇ, ಅಪ್ಲೋಡ್ ಮಾಡೋದಿಲ್ಲ. ಆಮೇಲೆ ಹೋಗಿ ಸರ್ಚ್ ಮಾಡಕ್ ಬಿಟ್ಟಾರೆ ಎಲ್ಲಾರು.
ಅಷ್ಟಾರ ಮಾಡ್ತಾಳೆ.
ಎಲ್ಲ ಮುರಿತಾರೆ.
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್. ಅದಕ್ಕೆ ಪ್ರೈಸ್ ಕೊಡ್ಬೇಕು ಅವಳಿಗೆ ಮನಸ್ಸಿಗೆ.
ಓಕೆ, ಎಲ್ರು ಬಾಯ್. ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಬಾಯ್.